ಈ ಗುಡಿಗೆ ಬಂದು ಮರನೇದನ ನನಗೆ ಹಣಕಾಸು ನನ್ನ ಕೈಗೆ ಬಂದಿದೆ ಬಂದು ಹೋದ ಮರನೇದನ ನನಗೆ ಅಮೌಂಟ್ ಅವರೇ ಅಕೌಂಟಿಗೆ ಹಾಕಿದ್ರು ನನ್ನ ಅಕೌಂಟಿಗೆ ಸಾಲ ಸಮಸ್ಯೆ ಇದ್ದವರಿಗೆ ಸಾಲ ಪರಿಹಾರ ಆಗಿದೆ ಅಂತ ನೋಡಿ ಸರ್ ಅಲ್ಲಿ ತನಕ ಜನ ಇದ್ದಾರೆ ಒಂದು ಕಿಲೋಮೀಟರ್ ದೂರದಿಂದ ಜನ ಇದ್ದಾರೆ ಸರ್ ದುಡ್ಡು ನಮ್ಮ ಕಡೆ ಬರಲ್ಲ ಅಂತ ಅಂದ್ಕೊಂಬಿಟ್ಟಿದ್ನಿ ನಾನು ಇಲ್ಲಿ ಬಂದು ಹೋದ್ಮೇಲೆ ಆಮೇಲೆ ಅವ್ರು ಹಿಡ್ದು ಮಾತಾಡಿ ಅವರೇ ಕೊಡಕ್ಕೆ ಬಂದ್ರು ಒಂದು ರೂಪಾಯಿ ಇರಲಿಲ್ಲ ನಾನು ಇಲ್ಲಿ ಬಂದು ಬೇಡ್ಕೊಂಡು ಕೂತ್ಕೊಂಡು ಕಣ್ಣೀರು ಬಿಟ್ಕೊಂಡು ಹೋದ್ಮೇಲೆ ನನ್ನ ಮಗಳ ಮದುವೆ ಯಾವ ರೀತಿ ಸೆಟ್ ಆಯ್ತು ಯಾವ ತರ ದುಡ್ಡು ಸೇರ್ತು ಅನ್ನೋದೇ ನನಗೆ ಗೊತ್ತಿಲ್ಲ ಇಸ್ ಅಲ್ ನಾ ಚಾಲೆಂಜಿಂಗ್ ಮಾಡಿ ಹೇಳ್ತೀನಿ ಇಲ್ಲಿ ಬಂದು ಅಕ್ಕಿ ಸೇವೆ ಮಾಡಿದ್ರೆ ನಾವು ಏನು ಅನ್ಕೊಂಡಿದ್ದೆಲ್ಲ ಹೇಳಿ ಹೇಳ್ತೀವಿ ಹಣಕಾಸಿನ ಸಮಸ್ಯೆ ಇದಾಗಿದೆ ಮತ್ತು ಜಾಬ್ ಎಲ್ಲ ಆಗಿದೆ ಅವ್ರು ಅನ್ಕೊಂಡಿದಾಗಿದೆ ಅಂತ ಹೇಳಿದಾರೆ ಇಲ್ಲಿ ಬಂದವರ ಭಕ್ತರ ಏನು ಬೇಡಿಕೆ ಇದೆಯಲ್ಲ ಅಮ್ಮ ಎಲ್ಲ ಈಡೇರಿಸ್ತಾ ಇದ್ದಾಳೆ ನಾವು ಬಂದು ಒಂಬತ್ತು ವಾರ ಇದನ್ನ ಹರಕೆ ಹೊತ್ತಿದ್ದೀವಿ ಎಲ್ಲ ಮದುವೆ ವಿಚಾರ ಆಗಲಿ ಎಸ್ಕೋ ಮಕ್ಕಳ ವಿದ್ಯಾಭ್ಯಾಸ ಆಗಲಿ ನಮ್ದೇನಾದರೂ ಬೇಡಿಕೆ ಇದ್ದರೆ ಎಲ್ಲ ನೆರವೇರ್ತಿದೆ ಅಂತ ಹೇಳಿದ್ದಾರೆ ಅದಕ್ಕೆ ನಮ್ಗೆ ಹೇಳಿದ್ಮೇಲೆ ಇಲ್ಲಿ ಬಂದು ನಾವು ದರ್ಶನ ತೊಗೊಂಡಿದ್ದೀವಿ ಅದಕ್ಕೆ ಇಷ್ಟೆಲ್ಲ ಜನ ಸೇರಿದ್ದಾರೆ ದುಡ್ಡು ಏನೂ ಖರ್ಚಾಗಲ್ಲ ನಮ್ಗೆ ಬರೋದಿದೆ ಅಷ್ಟೇ ನಮ್ಮದು ವೆಹಿಕಲ್ಸ್ ನಾವು ಮಾಡ್ಕೊಂಡು ಬಂದ್ರೆ ಅಷ್ಟೇ ಇಲ್ಲಾಂದ್ರೆ ಏನು ದುಡ್ಡು ಇಲ್ಲಿ ಜಾಸ್ತಿ ದುಡ್ಡು ಏನೂ ಇಲ್ಲ ದರ್ಶನಕ್ಕಾಗಿ ಅದಕ್ಕಾಗಿ ಏನೂ ದುಡ್ಡು ಇಲ್ಲ ಇಲ್ಲಿ ಉತ್ತರ ಕರ್ನಾಟಕದ ಪವರ್ಫುಲ್ ದೇವಸ್ಥಾನ ಅಂತಂದ್ರೆ ಚಾಮುಂಡೇಶ್ವರಿ ದೇವಸ್ಥಾನ ಒಂಬತ್ತು ವಾರ ಅಥವಾ ಒಂಬತ್ತು ದಿನ ಒಂಬತ್ತು ತಿಂಗಳು ಬಂದು ನೀವು ಅಂದ್ಕೊಂಡಿದ್ದ ಆಗ್ಬೇಕಂದ್ರೆ ಹರಕೆ ಕಟ್ಟಿ ಅಕ್ಕಿ ಸೇವೆ ಮಾಡ್ಬೋದು ಉಪ್ಪಿನ ಸೇವೆ ಮಾಡಬಹುದು ಬೇಕೆಂದರೆ ಬೆಲ್ಲದ ಸಾಲದ ಸಮ ಸಾಲದ ಸಮಸ್ಯೆ ಇದ್ದರೆ ಆ ಬೆಲ್ಲದ ಸೇವೆಯನ್ನು ಮಾಡಬೇಕು ಇಲ್ಲಿ ಸಾಕಷ್ಟು ಜನ ಬಂದಿರ್ತಾರೆ ಬಂದು ಅಕ್ಕಿ ಸೇವೆ ಮಾಡ್ತಾರೆ ಸೇವೆ ಮಾಡಿ ಬಂದು ಒಂಬತ್ತು ಒಂಬತ್ತು ಪ್ರದಕ್ಷಿಣೆ ಹಾಕಿ ಇಲ್ಲಿ ಅಕ್ಕಿಯನ್ನು ಪ್ರದರ್ಶನ ಮಾಡಿ ಇಲ್ಲಿ ಗಂಟನ್ನು ಕಟ್ಟಬೇಕು ಕಟ್ಟಿದ ನಂತರ ನೀವು ಒಂಬತ್ತು ವಾರದಲ್ಲಿ ಅಲ್ಲ ಅಥವಾ ಒಂಬತ್ತು ವಾರಕ್ಕಿಂತ ಮುಂಚೆ ನೀವು ಅಂದ್ಕೊಂಡಿದ್ದು ಇಳೇ ಈಡೇರುತ್ತೆ ಎಲ್ಲರೂ ನಮಗೆ ರೆಫರ್ ಮಾಡಿದರೆ ಅದಕ್ಕೆ ಬಂದು ನಾವು ಇಲ್ಲಿ ಇದು ಮಾಡ್ತಾ ಇದ್ದೀವಿ ಸರ್ ನಾವಿಲ್ಲಿ ಬರಾಕಂತ ಐದನೇ ವಾರ ಆತ್ರಿ ಶ್ರೀ ಚಾಮುಂಡೇಶ್ವರಿ ದರ್ಶನಕ್ಕೆ ಯಾವತ್ತು ನೋಡ್ಕಿಲ್ಲ ಇಷ್ಟು ಭಾಳ ರಶ್ ಐತ್ರಿ ಅಷ್ಟು ಪವರ್ಫುಲ್ ದೇವ್ರ ಐತೆ ಅಂತ ಹೇಳಿ ಈಗ ನಮ್ಮ ಇಲ್ಲಿ ಬಂದಾಗಿಂದ ಎಲ್ಲ ಚಲೋ ಆಗೈತೆ ರೀ ಇದು ಐದನೇ ವಾರ ಹಿಂಗೆ ಒಂಬತ್ತು ವಾರ ಬರ್ಬೇಕಂತ ಮಾಡಿದ್ದೇವ್ರಿ ಈ ದೇವರ ಚಾಮುಂಡೇಶ್ವರಿ ಎಷ್ಟು ಪವರ್ಫುಲ್ ಐತಂದ್ರೆ ಅಂದ್ರೆ ಇದು ನೋಡಿರಿ ನೋಡ್ಬೋದು ಒಂದು ಕಿಲೋಮೀಟ್ರಿಂದ ನಾವು ಕ್ಯೂ ಹಚ್ಚಿ ನಿಂತಿದ್ದೇವ್ರಿ ದರ್ಶನ ಸಲುವಾಗಿ ಬರೋದು ಬರೋದು ಮೇನ್ ಇಂಪಾರ್ಟೆಂಟು ದೇವ್ರು ಭಾಳ ಪವರ್ಫುಲ್ ಐತಿ ನಮ್ಮ ಕಷ್ಟ ಪರಿಹಾರ ಆದರೆ ತಾನೇ ಬರತರ ರೀ ನಾವು ಇಲ್ಲಿ ಬಂದರೆ ಎಲ್ಲ ಒಳ್ಳೇದಾಗ್ತತಿ ಕೆಲಸದಾಯ್ತು ಆರೋಗ್ಯ ಸಮಸ್ಯೆ ಬಗ್ಗೆ ಆಯಿತು ಮನೆತನಗಳಿಗೆ ಏನೋ ಪ್ರಾಬ್ಲಮ್ ಇದ್ರು ಅದೆಲ್ಲ ಸಾಲ್ವ್ ಆಗ್ತತಿ ಅಂತಂದು ಹೇಳಿದರು ಅದರಿಂದ ನಾವಿಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಬಂದಿದ್ವಿ ನಾವು ಈ ಚಾಮುಂಡೇಶ್ವರಿಗೆ ಹಾವೇರಿ ಜಿಲ್ಲೆಯಿಂದ ಸಿಗ್ಗಾ ತಾಲೂಕಿಂದ ನಮ್ಮ ಫ್ರೆಂಡ್ಸ್ ಎಲ್ಲ ಈಗ ಮೂರು ವಾರ ಅದು ಬರೋಕ್ಕಂತು ಅವ್ರು ಹೇಳಿದಕ್ಕೆ ಮತ್ತೆ ನಮಗೆ ಒಳ್ಳೇದಾಗೈತಿ ದೇವಸ್ಥಾನ ಕೋಹಿಮೆಯಿಂದ ಶಕ್ತಿದೇವಿ ನಮ್ಗೆ ಒಳ್ಳೇದಾಗಿತ್ತು ಅಂತ ನಾವು ಈಗ ಫಸ್ಟ್ ಒಂದೇ ವಾರ ಬಂದಿದ್ದೀವಿ ನಮಗೂ ಎಲ್ಲರಿಗೂ ಬರೋ ಒಳ್ಳೇದಾಗ್ತತಿ ದೇವಿ ಚಾಮುಂಡೇಶ್ವರಿ ಶಕ್ತಿ ದೇವಿ ದಾಳಕ್ಕೆ ಎಲ್ಲರೂ ಬನ್ರಿ ಭಕ್ತಿಯಿಂದ ಬಂದು ದೇವಿ ಬೇಡ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ ಆ ಶಕ್ತಿ ದೇವಿ ದಾಳ ಅಂತ ನಾ ಹೇಳಿ ನಮ್ಮ ಉತ್ತರ ಕರ್ನಾಟಕದ ಚಾಮುಂಡೇಶ್ವರಿ ಶಕ್ತಿ ದೇವಿ ಇರಲಿಲ್ಲ ಈ ಥರ ಯಾಕಂದ್ರೆ ಹೋಗ್ಬೇಕಂದ್ರೆ ಮೈಸೂರಿಗೆ ರೀ ಇಲ್ಲಾಂದ್ರೆ ಇನ್ನೊಂದು ದೇವಸ್ಥಾನ ಐತ್ರಿ ಗೌಡ್ಗೆರೆ ಗೌಡ್ಗೇರಿಗೆ ಹೋಗಿ ಬಂದಿವನ್ಸರಿ ನಾವು ಅದಕ್ಕೆ ಈ ಕಡೆ ಎಲ್ಲಾ ಜನಕ್ಕೆ ನಮ್ಗೆ ಅನುಕೂಲ ಆಗ್ತದೆ ಎಲ್ಲರಿಗೂ ಆರೋಗ್ಯ ಸಮಸ್ಯೆ ಇದ್ರೆ ಆರೋಗ್ಯ ಮಕ್ಕಳು ವಿದ್ಯಾಭ್ಯಾಸ ಬಗ್ಗೆ ಆಮೇಲೆ ಅವ್ರ ಸಮಸ್ಯೆ ಮನಿ ವ್ಯವಹಾರ ದುಡ್ಡಿನ ವ್ಯವಹಾರ ಬಗ್ಗೆ ಎಲ್ಲಾರು ಒಳ್ಳೇದಾಗಿತ್ತು ಅಂತ ಹೇಳ್ಕೊಂಡಿದ್ದಾರೆ ಅದಕ್ಕೆ ನಾವು ಬಂದಿದ್ದೇವೆ ದೇವಿಗೆ ದುಡ್ಡು ಏನ್ ಖರ್ಚಾಗಲ್ಲ ಏನದು ಅಕ್ಕಿ ಸೇವಾ ಮಾಡೋದಾ ಆಮೇಲೆ ಬೆಲ್ಲ ಸೇವೆ ಉಪ್ಪಿನ ಸೇವೆ ಮಾಡೋದು ಆ ದೇವಿ ಬೇಡ್ಕೊಂಡು ಭಕ್ತಿಯಿಂದ ಬೇಡ್ಕೊಂಡ್ರೆ ಒಳ್ಳೇದು ಮಾಡ್ತಾಳೆ ಅವಳು ಇಲ್ಲಿ ಸತ್ತಿಗಿರಿ ಎರಗಟ್ಟೆ ಹತ್ರ ಸತ್ತಿಗಿರಿಯಿಂದ ಇದ್ದೀವಿ ನಮ್ಮ ಹೆಸರು ಗೌಡಪ್ಪ ಸೌದತಿ ಅಂತೇಳಿ ನಾವಿಲ್ಲಿ ಬಯಲು ಹೋಗೋ ಟೈಮ್ದಾಗ ಇಲ್ಲಿ ಜನ ಕೊಡ್ತಿತ್ತು ಏನು ಅನ್ನೋದು ನಮ್ಗೆ ಗೊತ್ತಾಗಲಿಲ್ಲ ಆ ಟೈಮ್ದಾಗ ನಾವು ಒಂದು ಸಲ ಬಂದು ಹೋದಿವಿ ಇಲ್ಲಿದ್ದಂಥ ಒಬ್ಬರು ಭಕ್ತರು ಇರೋ ಇಲ್ಲ ಒಂಬತ್ತು ದಿನ ಹಿಂಗೆ ಅಕ್ಕಿ ಸೇವೆ ಮಾಡಿದರೆ ನಿಮಗೆಲ್ಲ ಒಳ್ಳೇದಾಗತ್ತೆ ಅಂದರು ಆ ಪ್ರಕಾರ ನಾನು ಒಂದನೇ ದಿನ ಬಂದು ಅಕ್ಕಿ ಸೇವೆ ಮಾಡಿದ ಮರನೇ ದಿನ ನಂದು ಒಂದು ವರ್ಷದಿಂದ ನೆನಗುದಿಗೆ ಬಿದ್ದಂಥದ್ದು ಹಣಕಾಸಿನ ವ್ಯವಹಾರ ಮರ್ಯದನ ನನಗೆ ಹಣ ಬಂತದು ಅಂಥ ಶಕ್ತಿ ದೇವತೆ ದಾಳ ಮತ್ತು ಇನ್ನೊಂದು ನಾವು ನಮ್ಮ ಫ್ಯಾಮ್ಲಿ ಅಷ್ಟು ಕೂಡಿ ನಾವು ಒಂಬತ್ತು ಜನ ಸೇವೆ ಮಾಡ್ತೀವಿ ನಮ್ಗೆ ದೂರ ಆಗಲ್ಲ ನಾವು ವರ್ಸ್ದಾಗ ನಾವು ಖಾಲಿ ಇದ್ದಾಗ ಇಲ್ಲಿ ಬಂದು ಅಮ್ಮನ ದರ್ಶನ ತಗೊಂಡು ನಮ್ಮ ಕೈಲಾದ ಮಟ್ಟಿಗೆ ಸೇವೆ ಮಾಡಿ ಹೋಗ್ತೀವಿ ಅಂತೇಳಿ ನಾನು ಅಮ್ಮನಲ್ಲಿ ಬಿಡ್ಕೊತೀನಿ ಈ ಕ್ಷೇತ್ರ ನೋಡಲಿಕ್ಕೆ ಒಂದು ಸಿಕ್ಕ ಹಳ್ಳಿದ್ರು ಈ ಅಮ್ಮನ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಒಳ್ಳೆಯ ಕೆಲಸ ಆಗೋದ್ರಿಂದ ಇನ್ನು ಮುಂದೆ ಇದು ಒಂದು ದೊಡ್ಡ ಪ್ರಮಾಣದೊಳಗೆ ಬೆಳೀತೈತಿ ಚಾಮುಂಡೇಶ್ವರಿ ಹೆಂಗೆ ಸಣ್ಣ ಇದೆ ಇದೆಯಲ್ಲ ಮೈಸೂರೊಳಗೆ ಅದೇ ರೀತಿ ಒಳಗೆ ಇಲ್ಲಿ ಬೆಳೀತೈತೆ ಅಂತೇಳಿ ನನ್ನ ಒಂದು ಆಶೆ ಇದೆ ಆ ರೀತಿ ಬೆಳೀಲಿ ನಮ್ಮ ಆಗಲಿ ಸೌದರಿ ತಾಲೂಕ ಒಂದು ಮುಂಚಿನ ಒಳಗೆ ಇದು ಒಂದು ದೇವಸ್ಥಾನ ಆಗಲಿ ಅಂತ ನಾನು ಹೇಳ್ಕೊತೀನಿ ಬಂದು ಅವ್ರ ಸಮಸ್ಯೆಯನ್ನು ಅಮ್ಮನ ಮುಂದೆ ಬೇಡ್ಕೊಂಡು ಈ ಅಕ್ಕಿ ಸೇವೆ ಮಾಡಿದ್ರೆ ಅವ್ರ ಕೆಲಸ ಆಕತ್ತೆ ಅಂತೇಳಿ ನನಗೆ ಭರವಸೆ ಇದೆ ಅವರು ಮಾಡಬೇಕಂತ ಅವ್ರನ್ನ ಕೇಳ್ಕೊತೀನಿ ಸರ್ ನಾನು